ನಾವೆಷ್ಟು ಜನ ವ್ಯಾಪಾರಸ್ಥರ ಅದೀವಿ ವ್ಯಾಪಾರಸ್ಥರು ನಮ್ಮಲ್ಲಿ ಏನಿರ್ತದೆ ವ್ಯಾಪಾರಸ್ಥರು ಸಾಮಾನ್ಯವಾಗಿ ಅವರೊಂದು ಶಬ್ದ ಹೇಳ್ತಿರ್ತಾರೆ ಈಗ ನೀವೆಷ್ಟೋ ಜನರಿಗೆ ಸಮನ್ ಸನ್ಮಾನ ಮಾಡಿದ್ರೆ ಭಾಳ ಜನ ಅಂತಿರ್ತಾರೆ ಏನು ರೊಕ್ಕ ಇದ್ದರೆ ನಾವು ಭಾಳ ದೊಡ್ಡ ಬಿಸ್ನೆಸ್ ರೀ ಏನು ರೊಕ್ಕ ಬೇಕೆಲ್ಲದಕ್ಕೂ ಈಗ ಅಂತಿರ್ತೀವಿ ನಾವು ಒಬ್ಬ ಹಿಂದಿ ಕವಿ ಭಾಳ ಒಂದು ಮಾತು ಹೇಳ್ತಾನೆ ಇನ್ಸಾನ್ ಹಾತ್ ಮೇ ಪೈಸಾ ಆ ಜಾಯ್ ಕು ದಿಖ ಇನ್ಸಾನ್ ಕಹಿತ ಹಾತ್ೈಸಾ ಆ ಜೆ ದಿಖಾತಾ ಪೈಸ ಕಹಿತ ಹುಚ್ಚ ತೋ ದ ಮನುಷ್ಯ ಅಂತಿರ್ತಾನಂತ ನನಗೂ ಕೈಯಾಗಿ ರೊಕ್ಕ ಇದ್ರೆ ಏನಾರ ಅಂತ ಮನುಷ್ಯ ಅಂತಿರ್ತಾನೆ ರೊಕ್ ಅಂತಿರ್ತೈತಿ ನಿಮ್ಮ ಮೊದಲು ಏನಾರ ಮಾಡ ಆಮೇಲೆ ನಿನ್ ಕೈಯಾಗಿ ಬರ್ತೀನಿ ಅಂತ ಅಂತಿರ್ತೈತಿ ಅಂತ ಮನುಷ್ಯ ಇದು ಗೆಲುವಿನ ಭಾಷೆ ಇದು ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಬಯಸುವುದು ಈ ಗೆಲುವನ್ನೇ ಇತ್ತು ಆದರೂ ಜೀವನದ ಮೇಲೆ ಇದು ಹೀಗೇ ಇರುವುದಿಲ್ಲ ಜೀವನದ ಮೇಲೆ ಯಾವಾಗಲೂ ಗೆಲುವಿರ್ತದೇನು ಯಾವಾಗಲೂ ಲಾಭವೇ ಇರ್ತದೇನು ಯಾವಾಗಲೂ ಸತ್ಸನ್ಮಾನಗಳಿರ್ತವೇನು ಯಾವಾಗಲೂ ಶ್ರೀಮಂತಿಕೆ ಇರ್ತೈತೇನು ಇರುವುದಿಲ್ಲ ಇದು ಜೀವನದ ಮೇಲೆ ಇದು ಮಿಶ್ರಣ ಇತ್ತು ಒಮ್ಮೆ ಗೆಲುವಾಗ್ತದೆ ಒಮ್ಮೆ ಸೋಲಾಗ್ತದೆ ಒಮ್ಮೆ ಲಾಭ ಆಗ್ತದೆ ಒಮ್ಮೆ ಹಾನಿ ಆಗ್ತದೆ ಒಮ್ಮೆ ಸನ್ಮಾನಗಳು ಬರ್ತವೆ ಒಮ್ಮೆ ಅಪಮಾನಗಳು ಬರ್ತವೆ ಒಮ್ಮೆ ಶ್ರೀಮಂತಿಕೆ ಬರ್ತದೆ ಒಮ್ಮೆ ಬಡತನ ಬರ್ತದೆ ಇವೆರಡರ ಮಧ್ಯದಲ್ಲಿ ಮನುಷ್ಯ ಸಂತೋಷವಾಗಿ ಬದುಕುವುದನ್ನು ಕಲಿಬೇಕಾಗ್ತದೆ ಗೀತೆ ಒಂದು ಸುಂದರ ಮಾತು ಬರಿತದೆ ಎಂ ನ ನಥಯಂತೇತ ಪುರುಷಂ ಪುರುಷರ್ಷ ಸುಖಂ ಧೀರಂ ಸೋ ಅಮೃತತ್ವಾಯಕಲ್ ತಪಸ್ವಿ ತಪಸ್ವಿ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಯಾರು ಜೀವನದಲ್ಲಿ ನಿಜವಾದ ತಪಸ್ವಿಗಳು ಅಂದ್ರೆ ನಾವೇನು ತಿಳ್ಕೊಂಡಿರ್ತೀವಿ ತಪಸ್ವಿ ಅಂದ್ರೆ ಯಾರು ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡಿ ನಿಂತಿರ್ತಾರಲ್ಲ ಅವರಿಗೆ ತಪಸ್ವಿಗಳು ಅನ್ನಬೇಕಂತ ನಾವು ಅಂತೀವಿ ಮತ್ತು ತಲೆ ಕೆಳಗೆ ಮಾಡಿ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂದರೋರ ತಪಸ್ವಿಗಳು ಅಂತ ಅನ್ನುವುದಾದ್ರೆ ನಿಮ್ಮ ಮನೆಯಾಗಿನ ತೋಲು ಬಾವಲಿನೂ ತಲೆ ಕೆಳಗೆ ಮಾಡಿರ್ತೈತಿ ಕಾಲ್ ಮ್ಯಾಲ ಮಾಡಿರ್ತೈತಿ ಅದಕ್ಕೆ ತಪಸ್ವಿ ಅನ್ಲಿಕ್ಕಾಗ್ತೈತಿ ಇಲ್ಲ ತಪ್ಲ ತಿಂದು ಬದುಕೋರು ರೀ ಅಂತ ನೀವು ಅನ್ನೋದಾದರೆ ನಿಮ್ಮ ಹೊಲದಾಗಿನ ಕೀಡಿರ್ತೈತಿ ಕೀಡಿನೂ ಸಹಿತ ತಪ್ಲನ ತಿಂತಿರ್ತೈತೆ ಅದು ತಪ್ಪಲ ತಿಂದ ಬದುಕ್ತೈತೆ ಯಾರು ನಿಜವಾದ ತಪಸ್ವಿಗಳು ಅಂದ್ರೆ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ್ ಮಾಡಿ ನಿಂದ್ರವರು ತಪಸ್ವಿಗಳಲ್ಲ ಬರೇ ತಪ್ಪಲ ತಿಂದು ಬದುಕೋರು ತಪಸ್ವಿಗಳಲ್ಲ ಯಾರು ನಿಜವಾದ ತಪಸ್ವಿ ಅಂದರೆ ಜೀವನದಲ್ಲಿ ಅದು ಬಡತನವೇ ಬರಲಿ ಶ್ರೀಮಂತಿಕೆಯೇ ಬರಲಿ ಲಾಭವೇ ಆಗಲಿ ಹಾನಿಯೇ ಆಗಲಿ ಮಾನವೇ ಇರಲಿ ಸನ್ಮಾನವೇ ಇರಲಿ ಬಡತನ ಶ್ರೀಮಂತಿಕೆ ಮಾನ ಅಪಮಾನ ಹುಟ್ಟು ಸಾವು ನೋವು ನಲಿವು ಇವೆರಡನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಯಾವನಲ್ಲಿರ್ತೈತಲ್ಲ ಅವ ನಿಜವಾದ ತಪಸ್ವಿ ಆಗ್ತಾನೆ ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರವ ಇಲ್ಲ ಇದು ಇದು ವಿಶ್ವ ಇದು ಇದು ಪ್ರಪಂಚ ಇದು ಇದು ಜಗತ್ತಿದು ಇದು ಜಗತ್ತಿನ ಅರ್ಥವೇ ಜಮ್ ಗಚ್ಚತಿ ಇತಿ ಜಗತ್ತು ಜಗತ್ ಅಂದರೆ ಇದರ ಅರ್ಥ ಏನು ಅಂದ್ರೆ ಏನಿದೆಯೋ ಅದು ಹಾಗೆ ಉಳಿಯುವುದಿಲ್ಲ ಏನು ಕಾಣ್ತೈತಿ ಅದು ಕಂಡಂಗೆ ಇದು ಜಗತ್ತಿನ ಲಕ್ಷಣ ಜಗತ್ತಿನ ಲಕ್ಷಣ ಏನು ಅಂದ್ರೆ ಅದು ಇದ್ದಂಗೆ ಇದು ಸದಾ ಪರಿವರ್ತನಾಶೀಲ ಇದೆ ಇಲ್ಲಿ ಏನು ಏನಿದೆಯೋ ಅದು ಹಂಗ ಉಳಿಯೋದಿಲ್ಲ ಇದು ಜಗತ್ತಿನ ನಿಯಮ ನಿಮಗೆ ಸ್ವಚ್ಛ ಕನ್ನಡದಾಗ ಹೇಳಬೇಕಂದ್ರೆ ಜಗತ್ತಂದ್ರೆ ಏನ್ರಿ ಅಂದ್ರೆ ಒಟ್ಟು ಇದ್ದದ್ದು ಇದ್ದಂಗೆ ಇರೋದಿಲ್ಲ ಇದು ಜಗತ್ತು ಬೆಕ್ಕಾದ ತಗೊಳ್ರಿ ನೀವು ಬೆಕ್ಕಾದ ತಗೊಳ್ರಿ ಇದು ಇದು ಜಗತ್ತಿನ ನಿಯಮವ ಏನು ಅಂದ್ರೆ ಇದ್ದದ್ದು ಅದು ಇದ್ದಂಗೆ ಇರೋದಿಲ್ಲ ಒಟ್ಟು ಬದಲಾವಣೆ ಆಗ್ತೈತೆ ಮೊದಲ ಸಾಮಾನ್ಯವಾಗಿ ನಾವೇನಿದ್ವಿ ಬಾಲಕರಿದ್ದೀವಿ ಯುವಕರಾದ್ವಿ ಮುಪ್ಪಾತು ಸಾವು ಏನು ಬಾಲಕರಿದ್ದವ್ರು ಹಂಗ ಬಾಲಕರಾಗೆ ಉಳ್ದಾರೇನು ಇಲ್ಲ ಬೀಜ ಐತಿ ಬೀಜ ಬೀಜ ಆಗಿನೇ ಉಳ್ದೈತೆ ಬೀಜ ವೃಕ್ಷ ಒಂದು ದಿವಸ ಹಣ್ಣು ಕೊಟ್ಟು ಮತ್ತು ಮುರಿದು ಬಿತ್ತ ಎಲ್ಲವೂ ಬದಲಾವಣೆ ಆಗ್ತದೆ ಈ ಜಗತ್ತಿನಲ್ಲಿ ಬದಲಾವಣೆ ಆಗದೆ ಯಾವುದು ಉಳಿಯುವುದಿಲ್ಲ ಒಟ್ಟು ವಸ್ತುಗಳೇನದವ ಇದ್ದಂಗೆ ಇರುವುದಿಲ್ಲ ಇಲ್ಲಿ ಒಬ್ಬ ಇರ್ತಾನೆ ಖಾಯಂ ಶ್ರೀಮಂತಿದ್ದವನು ಶ್ರೀಮಂತನೇ ಏನೋ ಒಮ್ಮೆ ಬಡವಾಗ್ತಾನೆ ನಮ್ಮ ಬಡವ್ ಇದ್ದವು ಮತ್ತು ಶ್ರೀಮಂತ ಆಗ್ತದೆ ಇದು ಬದಲಾವಣೆ ಆಗ್ತೈತಿ ಜಗತ್ತು ಇಲ್ಲಿ ಏನಿದೆಯೋ ಅದು ಇದ್ದಂಗೆ ಇರುದಿಲ್ಲ ಎಲ್ಲವೂ ಬದಲಾವಣೆ ಆಗ್ತದೆ ಈಗ ನೀವು ನೋಡಿ ಬಹಳ ಮಂದಿ ಈಗ ವಯಸ್ಸಾಗಿರ್ತದೆ ವಯಸ್ಸಾದ ಮೇಲೆ ನಮ್ಮ ಕೂದಲು ಬೆಳ್ಳಕ್ಕೆ ಕಾಣಬಾರ್ದಂತ ಎಷ್ಟೋ ಮಂದಿ ನಾವು ಹೇರ್ಡೈ ಹಚ್ತೀವಿ ಬಣ್ಣ ಹಚ್ತೀವಿ ಬಣ್ಣ ಹಚ್ಚಿದಾಗ ಅದು ಕೂದಲು ಅಂತಿರ್ತೈತಿ ನಾವು ಹೇರ್ ಸ್ಟೈಲ್ ಮಾಡಿಕೊಂಡು ರಸ್ತೆಯೊಳಗೆ ಓಡ್ತಿರ್ತೀವಿ ಅವಾಗ ಅದು ಬಣ್ಣ ಅಂತಿರ್ತೈತಿ ನಾ ಅದಿನಂತ ನಿನ್ನ ಬಣ್ಣ ಚೆಂದ ಐತಿ ನಾ ಹೋದ್ರೆ ನಿನ್ನ ಬಣ್ಣ ಬೈಲಿಗೆ ಬರ್ತೈತಿ ಅಂತದು ಬಣ್ಣ ಅಂತಿರ್ತೈತೆ ಇರುವುದಿಲ್ಲ ಇದ್ದಂಗೆ ಐತೆ ಮೊದಲು ಏನು ಹೇರ್ ಸ್ಟೈಲ ಮೊದಲು ಕೂದಲ ಮೊದಲು ಹಂಗೆ ಉಳಿತೈತೆ ಎಲ್ಲವೂ ಬದಲಾವಣೆ ಆಗ್ತೈತಿ ಮತ್ತು ವಯಸ್ಸಾದ ಮೇಲೆ ಕೂದಲು ಬೆಳಗ್ಗೆ ಮನುಷ್ಯ ಮನುಷ್ಯಾಗ ಈಗ ನೀವು ಊಟ ಮಾಡ್ತಿರ್ತೀರಿ ಊಟ ಮಾಡುವಾಗ ಮೊದಲು ಏನು ಉಣ್ತೀರಿ ರೊಟ್ಟಿ ಚಪಾತಿ ಉಣ್ತೀರಿ ಆಮೇಲೆ ಏನು ಉಣ್ತೀರಿ ಹೋಳಿಗೆ ಹುಗ್ಗಿ ಸ್ವೀಟ್ ಉಣ್ತೀರಿ ಲಾಸ್ಟ್ಗೆ ಏನು ಉಣ್ತೀರಿ ಅನ್ನ ಉಣ್ತೀರಿ ಅನ್ನ ಹೆಂಗಿರ್ತೈತಿ ಬೆಳಗಿರ್ತೈತಿತ್ತು ಅಂದ್ರೆ ಬೆಳೆ ಅನ್ನ ಉಣ್ಣಾಕತ್ತ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು ತಲೆ ಬೆಳೆ ಕೂದಲು ಬಂದಾವಂದ್ರೆ ಜೀವನ ಮುಗ್ಯಾಕ ಬರಕತ್ತೈತೆ ಅಂತ ತಿಳ್ಕೊಬೇಕಷ್ಟೆ ಇಲ್ಲಿ ಯಾವುದು ಇದ್ದಂಗೆ ಇರೋದಲ್ಲ ಎಲ್ಲವೂ ಬದಲಾವಣೆ ಆಗ್ತೈತೆ ಅಷ್ಟೆ ಇದು ಜಗತ್ತಿನ ನಿಯಮ ಇದ್ದಂಗೆ ಇರೋದಿಲ್ಲ ಇದೆ ಎಲ್ಲ ಎಲ್ಲವೂ ಬದಲಾವಣೆ ಆಗ್ತಿತ್ತು ನೀವು ಮದುವೆ ಆಗಿರಿ ಮದುವೆ ಆಗಾಗ ನಿಮ್ಮ ಮದುವೆ ಫೋಟೋ ನೋಡ್ರಿ ಏನು ಒಂದ ಕೋಕೋ ಕೋಕೋ ಅಲ್ಲೋ ಬಾಟ್ಲಿ ಇರ್ತೈತಿ ಸ್ಟ್ರಾ ಎರಡು ಇಟ್ಟಿರ್ತಾರೆ ಯಾವಾಗ ಮದುವೆ ಆಗ ಅವಾಗ ನೀವೇನು ನಕ್ಕಿದ್ದು ನಿಮ್ಮ ಫೋಟೋ ತೆಗೆಯವರು ನಗರಿ ಸರ್ ಸ್ವಲ್ಪ ಸ್ಮೈಲ್ ಪ್ಲೀಸ್ ಅಂತಿರ್ತಾರ ಸ್ವಲ್ಪ ನಗರಿ ಸರ್ ಸ್ವಲ್ಪ ಈಗ ಅಷ್ಟ ನಗರಿ ಮುಂದೆ ಖಾಯಾಮ ನಿಮ್ದು ಅಳದೈತಿ ಹೌದಲ್ ಅವಾಗಿಂದು ನೋಡಿರಿ ಒಂದ ಬಾಟ್ಲಿ ಎರಡು ಸ್ಟ್ರಾ ನಿಮ್ಮ ತುತ್ತ ಅವ್ರ ಬಾಯಾಗ ಅವ್ರ ತುತ್ತ ನಿಮ್ಮ ಬಾಯಾಗ ಈಗ ಈಗ ನೋಡ್ರಿ ಒಂದು ಆ ಕಡೆ ಕುಂತಿರ್ತೈತಿ ಒಂದು ಈ ಕಡೆ ಕುಂತಿರ್ತೈತಿ ನೀವು ಯಾರ ಮನೆಗಾರ ಹೋಗಿ ಕೇಳ್ರಿ ಭಾಳ ಮಂದಿ ಮಠಕ್ಕೆ ಬರ್ತಿರ್ತಾರೆ ಎಪ್ಪ ಅದಕ್ಕೆ ನನಗೆ ಒಟ್ಟ ಹೊಂದಕ್ಕಿಲ್ ಅವಾಗ ಅದು ಫೋಟೋ ನೋಡಿ ಅಲ್ಲಿ ಗುರುಗಳು ಕೇಳಿದ್ರೆ ಅಲ್ಲೋ ತಮ್ಮ ಅವ್ರ ತುತ್ತ ನಿನ್ನ ಬಾಯಾಗ ನಿನ್ನ ತುತ್ತ ಅವ್ರ ಬಾಯಾಗ ಅವಾಗ ಅವಂದ ಯಪ್ಪಾ ಆ ತುತ್ತ ಕೂತ್ ನನಗೆ ನನಗೀಗ ಹಂಗ ಉಳಿತೈತೇನೇ ಹೇಳಿರಿ ಜೀವನದೊಳಗೆ ಇದು ಜಗತ್ತಿನ ನಿಯಮ ಅಂದ್ರೆ ಇದ್ದದಿದ್ದಂಗೆ ಇರುವುದಿಲ್ಲ ಅಷ್ಟೆ ಎಲ್ಲವೂ ಬದಲಾವಣೆ ಆಗ್ತದೆ ಏರ್ದವರು ಇಳಿಬೇಕಾಗ್ತೈತಿ ಅರಳಿದ್ದು ಬಾಡಬೇಕಾಗ್ತೈತಿ ಕಟ್ಟಿದ್ದು ಬೀಳಬೇಕಾಗ್ತೈತಿ ಹುಟ್ಟಿದ್ದು ಸಾಯ್ಬೇಕಾಗ್ತೈತಿ ಇದು ಜಗತ್ತಿನ ನಿಯಮ ಇದು ಇದು ಸತ್ಯ ಇದು ಇಟ್ ಈಸ್ ರಿಯಾಲಿಟಿ ಆಫ್ ಲೈಫ್ ಇದು ಜೀವನದ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳೋದಷ್ಟೇ ಕಷ್ಟಗಳು ಬರ್ತಾವು ಜೀವನದಲ್ಲಿ ಬರುವುದಲ್ಲ